ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ittigehemanthyoutube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಹೇಮಂತ್. ಸುಮಾರು ಮೂವತ್ತೊಂದು ವರ್ಷಗಳ ಹಳೆಯ ರಾಮ ಜನ್ಮಭೂಮಿ ಹೋರಾಟದ ಸಂದರ್ಭದ ಒಂದು ಗಲಾಟೆಯ ಕೇಸನ್ನು ರೀಓಪನ್ ಮಾಡಿಸೋದ್ರ ಮೂಲಕ ಹುಬ್ಬಳ್ಳಿ ಮೂಲದ ಶ್ರೀಕಾಂತ್ ಪೂಜಾರಿ ಅಂತಕ್ಕಂಥ ಒಬ್ಬ ಹಿಂದೂ ಕಾರ್ಯಕರ್ತರನ್ನು ಇವತ್ತು ಏನು ಕಾಂಗ್ರೆಸ್ siddaramaiah ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂಧನವನ್ನು ಮಾಡಿದೆ. ಈ ಒಂದು ಬಂಧನಕ್ಕೆ ಇಡೀ ರಾಜ್ಯಾದ್ಯಂತ ತೀವ್ರ ಆಕ್ರೋಶ ಉಂಟಾಗ್ತಾ ಇದೆ. ಹೌದು ಸ್ನೇಹಿತರೆ, ಸುಮಾರು ramajyothi ಏನು ಇಡೀ ದೇಶಾದ್ಯಂತ ramamandir ನಿರ್ಮಾಣಕ್ಕಾಗಿ ಆಗ್ರಹಿಸಿ ಎಲ್ ಕೆ ಅಡ್ವಾಣಿಯವರ ನೇತೃತ್ವದಲ್ಲಿ ಇಡೀ ದೇಶಾದ್ಯಂತ ramajyothi ಸಂಚಾರವನ್ನು ಮಾಡಿತ್ತು. ಈ ಸಂದರ್ಭದಲ್ಲಿ ಇಡೀ ದೇಶದಾದ್ಯಂತ ಅನೇಕ ಕೋಮುಗಲಭೆಗಳು ಉಂಟಾಗಿದ್ವು. ಈ ಕೋಮುಗಲಭೆಯ ಸಂದರ್ಭದಲ್ಲಿ ಆಗಿನ ಸರ್ಕಾರಗಳು ಹಿಂದೂ ಕಾರ್ಯಕರ್ತರ ಮೇಲೆ ಕೇಸುಗಳನ್ನು ದಾಖಲೆ ಮಾಡಿದ್ವು. ಈ ಇಷ್ಟು ವರ್ಷ ಮೂವತ್ತೊಂದು ವರ್ಷ ಹಳೆಯದಾದಂಥ ಕೇಸನ್ನು ಇದೀಗ siddaramaiah ನೇತೃತ್ವದ ಸರ್ಕಾರ ರೀಓಪನ್ ಮಾಡೋದ್ರ ಮೂಲಕ ಶ್ರೀಕಾಂತ್ ಪೂಜಾರಿ ಅಂತಕ್ಕಂಥ ಒಬ್ಬ ಹಿಂದೂ ಕಾರ್ಯಕರ್ತನನ್ನು ಬಂಧಿಸಿದೆ. ಈ ಒಂದು ಬಂಧನವನ್ನು ಕುರಿತು bjp ಇದೀಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದೆ. ಈ ಒಂದು ಬಂಧನವನ್ನು ಕುರಿತು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ತೀವ್ರ ವಾಗ್ದಾಳಿಯನ್ನು ನಡೆಸಿ ಸಮಸ್ತ ಹಿಂದೂಗಳ ಕನಸಿನ ಕೂಸಾದ ಶ್ರೀರಾಮ ಮಂದಿರದ ಉದ್ಘಾಟನೆ ಈ ಸಂದರ್ಭದಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ ಅಂತಕ್ಕಂಥ ಹೊಟ್ಟೆ ಕಿಚ್ಚಿನಿಂದ ಇದೀಗ ಕಾಂಗ್ರೆಸ್ ಸರ್ಕಾರ ಒಂದು ಹೊಟ್ಟೆ ಕಿಚ್ಚಿನ ನಿರ್ಧಾರವನ್ನು ತೆಗೆದುಕೊಂಡು ಹಳೆಯ ಕೇಸನ್ನು ಮತ್ತೆ ಓಪನ್ ಮಾಡಿಸೋದ್ರ ಮೂಲಕ ಹಿಂದೂ ಕಾರ್ಯಕರ್ತರನ್ನು ಬಂಧಿಸಿದೆ. ಇದು ಅತ್ಯಂತ ಖಂಡನೀಯ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದೇ ರೀತಿ ಸಿ ಟಿ ರವಿ ಅವರು ಮಾತಾಡಿ, ಏನು ಸಮಸ್ತ ದೇಶದ ಹಿಂದೂ ಬಾಂಧವರ ಮನದಿಚ್ಛೆ ಈಡೇರ್ತಕ್ಕಂಥ ಈ ಒಂದು ಸುಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಹಳೆಯ ಕೇಸನ್ನು ರೀಓಪನ್ ಮಾಡೋದ್ರ ಮೂಲಕ ಏನು ಹಿಂದೂ ಕಾರ್ಯಕರ್ತರನ್ನ ಬಂಧನ ಮಾಡಿದೆ, ಇದೊಂದು ಕಾಂಗ್ರೆಸ್ನ ಪಾಪದ ಕೊಡ ತುಂಬಿದೆ ಅಂತಕ್ಕಂಥ ಭಾವನೆ ನಮ್ಮೆಲ್ಲರಲ್ಲೂ ಬರ್ತಾ ಇದೆ. ಖಂಡಿತವಾಗಲೂ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಅತ್ಯಂತ ತೀವ್ರವಾಗಿ ಖಂಡನೆಯನ್ನು ಮಾಡ್ತೀವಿ. ಈ ಹಿಂದೂ ವಿರೋಧಿ ನೀತಿಯನ್ನು siddaramaiah ಸರ್ಕಾರ ಸರ್ಕಾರ ಬಿಡದೆ ಹೋದರೆ ಮುಂದಿನ ದಿನಗಳಲ್ಲಿ ಒಂದು ತೀವ್ರತರ ಹೋರಾಟವನ್ನು ನಾವು ಮಾಡೋರಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದೇ ರೀತಿ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಅಶೋಕ್ ಅವರು ಮಾತಾಡಿ, ಏನು ಕಾರ್ಯಕರ್ತರ ಬಂಧನ ಆಗಿದೆ, ಇದೊಂದು ದ್ವೇಷದ ರಾಜಕಾರಣ, siddaramaiah ಸರ್ಕಾರ ಹಿಂದೂ ಕಾರ್ಯಕರ್ತರ ಮೇಲೆ ತನ್ನ ದ್ವೇಷವನ್ನು ತೀರಿಸ್ಕೊಳ್ಳೋಕ್ಕೋಸ್ಕರ ಈ ಒಂದು ಬಂಧನವನ್ನು ಮಾಡಿದೆ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಏನು ramamandirದ ಉದ್ಘ ಉದ್ಘಾಟನೆಗೆ siddaramaiahನವರಿಗೆ ಆಹ್ವಾನ ಬಂದಿಲ್ಲ ಅಂತಕ್ಕಂಥ ಒಂದು ವಿಷಯವನ್ನೇ ದೊಡ್ಡದಾಗಿ ಮಾಡಿಕೊಂಡು ಆಂಜನೇಯ ಅವರು, ಮಾಜಿ ಸಚಿವರಾಗಿರ್ತಕ್ಕಂಥ ಎಚ್ ಆಂಜನೇಯನವರು ಚಿತ್ರದುರ್ಗದಲ್ಲಿ ಮಾತಾಡ್ತಾ, siddaramaiahನವರ ಹೆಸರಿನಲ್ಲೇ ರಾಮ ಇದ್ದಾನೆ, ಮತ್ತು ಅದಂಥದ್ರಲ್ಲಿ ramamandirದ ಉದ್ಘಾಟನೆಗೆ ನಾವು ಹೋಗ್ತಕ್ಕಂಥ ಅವಶ್ಯಕತೆ ಏನಿದೆ, ನಮ್ಮ ರಾಮ ಇಲ್ಲೇ ಇದ್ದಾನೆ ಅಂತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದರು. ಈ ಒಂದು ಹೇಳಿಕೆಗೆ ತಿರುಗೇಟನ್ನು ನೀಡಿರ್ತಕ್ಕಂಥ bjp ನಾಯಕರು, siddaramaiah ಹೆಸರಿಗೆ ಮಾತ್ರ ರಾಮ, ಅವರು ನಡ್ತಕ್ಕ ನಡ್ಕೊಳ್ತಕ್ಕಂಥ ರೀತಿ ರಾವಣನ ಗುಣವನ್ನು ಹೊಂದಿದೆ ಅಂತಕ್ಕಂಥ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಅದೇ ರೀತಿ ಸರ್ಕಾರದ ಸಹಕಾರ ಸಚಿವರಾಗಿರ್ತಕ್ಕಂಥ ಕೆ ಎನ್ ರಾಜಣ್ಣನವರು ಏನು ರಾಮನ ಒಂದು ದರ್ಶನವನ್ನು ಪಡೆಯೋದಕ್ಕೆ ayodhyaಗೆ ಹೋಗಬೇಕು ಅಂತಕ್ಕಂಥದ್ದು ಏನಿಲ್ಲ, ನಾವು ಇಲ್ಲಿಂದಲೇ ರಾಮನ ಒಂದು ದರ್ಶನವನ್ನು ಪಡಿತೀವಿ ಅಂತಕ್ಕಂಥ ಮಾತನ್ನು ಏನು ಹೇಳಿದ್ದಾರೆ, ಇದಕ್ಕೂ ಕೂಡ ತೀವ್ರ ವಾಗ್ದಾಳಿಯನ್ನು bjp ನಾಯಕರು ನಡೆಸಿದ್ದಾರೆ. ಹೌದು ಸ್ನೇಹಿತರೆ, ಲೋಕಸಭಾ ಚುನಾವಣೆ ಹತ್ತಿರ ಬರ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ siddaramaiah ಸರ್ಕಾರ ಕೊಂಡಿ ಕೈಗೊಂಡಿರ್ತಕ್ಕಂಥ ಈ ಹಿಂದೂ ವಿರೋಧಿ ನೀತಿ ಇದೀಗ ಭಾರತೀಯ ಜನತಾ ಪಕ್ಷದ ಪಾಲಿಗೆ ದೊಡ್ಡ ಒಂದು ಅಸ್ತ್ರ ಕೈಗೆ ಸಿಕ್ಕಂತಾಗಿದೆ. ಈ ಒಂದು ಹಿಂದೂ ಕಾರ್ಯಕರ್ತರ ಬಂಧನವನ್ನು ಖಂಡಿಸಿ ನಾಳೆ ಇಡೀ ರಾಜ್ಯಾದ್ಯಂತ byvijayendra ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಕ್ಷ ಪ್ರತಿಭಟನೆಯನ್ನು ಏನು ಹಮ್ಮಿಕೊಂಡಿದೆ. ಈ ಬೆಂಗಳೂರಿನಲ್ಲಿ byvijayendra ಅವರ ನೇತೃತ್ವದಲ್ಲಿ, ಅದೇ ರೀತಿ ಹುಬ್ಬಳ್ಳಿಯ ಒಂದು ಕಮಿಷನರ್ ಕಚೇರಿಗೆ ಕಚೇರಿಗೆ ಆರ್ rashok ಅವರ ನೇತೃತ್ವದಲ್ಲಿ ಮುತ್ತಿಗೆ ಹಾಕಬೇಕು ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ಭಾರತೀಯ ಜನತಾ ಪಕ್ಷ ಬಂದಿದೆ. ಪದೇ ಪದೇ ಹಿಂದೂ ವಿರೋಧಿ ಹೇಳಿಕೆಗಳನ್ನು ಕೊಡೋದ್ರ ಮೂಲಕ, ಪದೇ ಪದೇ ಹಿಂದೂಗಳ ಭಾವನೆಯನ್ನು ಕೆಣಕೋದ್ರ ಮೂಲಕ ತಾವೊಬ್ಬ ಹಿಂದೂ ವಿರೋಧಿ ಅಂತಕ್ಕಂಥದ್ದನ್ನು ಸಾಬೀತು ಮಾಡ್ತಿರ್ತಕ್ಕಂಥ siddaramaiahನವರ ವಿರುದ್ಧ ಇದೀಗ ಭಾರತೀಯ ಜನತಾ ಪಕ್ಷಕ್ಕೆ ದೊಡ್ಡದೊಂದು ಅಸ್ತ್ರ ಕೈಗೆ ಸಿಕ್ಕಂತಾಗಿದೆ. ಖಂಡಿತವಾಗ್ಲೂ ಸ್ನೇಹಿತರೆ, ಪದೇ ಪದೇ ಇಂಡಿ ನೇತೃತ್ವದ ಅನೇಕ ಮಿತ್ರ ಪಕ್ಷಗಳ ಕೆಲವು ಅನೇಕ ನಾಯಕರು ಹಿಂದೂ ವಿರೋಧಿ ಹೇಳಿಕೆಗಳನ್ನು ಕೊಡೋದ್ರ ಮೂಲಕ bjpಗೆ ಒಂದು ದೊಡ್ಡ ಅಸ್ತ್ರವನ್ನು ಕೊಟ್ಟು ಹಿಂದೂ ಮತಗಳು ಒಂದು ಕಡೆ ಕ್ರೋಢೀಕರಣ ಆಗೋಕ್ಕೆ ಏನು ಕಾರಣ ಆಗ್ತಾ ಬಂದಿದ್ದಾರೆ, ಅದೇ ರೀತಿಯ ಒಂದು ಎಡವಟ್ಟನ್ನು ಇದೀಗ siddaramaiah ಸರ್ಕಾರ ಕೂಡ ಮಾಡಿಕೊಂಡಿದೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಈ ಒಂದು ಹಿಂದೂ ಕಾರ್ಯಕರ್ತರ ಬಂಧನದ ಒಂದು ಕಿಚ್ಚು ಯಾವ ರೂಪವನ್ನು ಪಡೆದುಕೊಳ್ಳುತ್ತೆ, ಇದರಿಂದ ಕಾಂಗ್ರೆಸ್ ಪಕ್ಷ ಯಾವ ರೀತಿಯ ನಷ್ಟವನ್ನು ಅನುಭವಿಸುತ್ತೆ, ಈ ಒಂದು ಸಂದರ್ಭವನ್ನು ಭಾರತೀಯ ಜನತಾ ಪಕ್ಷ ಎಷ್ಟು ಸಮರ್ಥವಾಗಿ ಉಪಯೋಗಿಸ್ಕೊಳ್ಳೋದ್ರ ಮೂಲಕ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಗೆ ದೊಡ್ಡ ಮಟ್ಟದ ಲಾಭವನ್ನು ಮಾಡಿಕೊಳ್ಳುತ್ತೆ ಅಂತಕ್ಕಂಥದ್ದನ್ನು ನಾವೆಲ್ಲ ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಇದಿಷ್ಟಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಈ ಒಂದು ಹಿಂದೂ ಕಾರ್ಯಕರ್ತರ ಬಂಧನದ ಬಗ್ಗೆ, siddaramaiah ಸರ್ಕಾರದ ಹಿಂದೂ ವಿರೋಧಿ ನಡವಳಿಕೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಈ ವಿಡಿಯೋಗೆ ಲೈಕ್ ಮಾಡಿ.